ರಷ್ಯಾದ ಬ್ಯಾಂಕ್‌ಗಳಲ್ಲಿ ಸಿರಿಯಾದ ಸಂಪತ್ತು, ವಿಮಾನಗಳಲ್ಲಿ ಹಣ ಸಾಗಿಸಿದ್ದಾನೆ ಅಸಾದ್. ಸಿರಿಯಾದಲ್ಲಿ ಬಂಡಾಯಗಾರರ ಹೋರಾಟಕ್ಕೆ ಮೇಲುಗೈ ಆಗ್ತಿದ್ದಂತೆ ಅಧ್ಯಕ್ಷ ಬಶರ್ ಅಲ್ ಅಸಾದ್ ಕೆಲವೇ ನಿಮಿಷಗಳಲ್ಲಿ ವಿಶೇಷ ವಿಮಾನವನ್ನು ಏರಿ ಕುಳಿತಿದ್ದ. ಯಾವುದೇ ಬಂಡಾಯಗಾರರಿಗೂ ಕಾಣಿಸಿಕೊಳ್ಳದೆ ರಹಸ್ಯ ಸ್ಥಳಕ್ಕೆ ಪರಾರಿಯಾದ. ಆತ ರಷ್ಯಾದಲ್ಲಿ ಆಶ್ರಯ ಪಡೆದಿರುವುದು ಈಗ ಬಹಿರಂಗವಾಗಿದೆ. ಆದರೆ ಬಶರ್ ರಷ್ಯಾದಲ್ಲಿ ಐಷಾರಾಮಿ ಬದುಕು ಸಾಗಿಸೋಕೆ 5-6 ವರ್ಷಗಳಿಂದಲೇ ತಯಾರಿ ನಡೆಸಿದ್ದ ಅನ್ನೋ ಸ್ಫೋಟಕ ವಿಚಾರಗಳು ಇದೀಗ ಹೊರಬಿದ್ದಿವೆ. ಬಶರ್ ಅಲ್ ಅಸಾದ್ ವಿದೇಶಿ ಕರೆನ್ಸಿಗಳನ್ನು ನಗದು ರೂಪದಲ್ಲಿ ರಷ್ಯಾ ರಾಜಧಾನಿ ಮಾಸ್ಕೋಗೆ ಹಲವು ಬಾರಿ ಸಾಗಿಸಿರುವ ಬಗ್ಗೆ ಫೈನಾನ್ಷಿಯಲ್ ಟೈಮ್ಸ್ ವರದಿ ಮಾಡಿದೆ. ಸಿರಿಯಾದಿಂದ ನೇರವಾಗಿ ವಿಮಾನಗಳ ಮೂಲಕ 250 ಮಿಲಿಯನ್ ಡಾಲರ್ ನಗದನ್ನು ಮಾಸ್ಕೋಗೆ ತಲುಪಿಸಿದ್ದಾರೆ. ಭಾರತೀಯ ರೂಪಾಯಿಗಳಲ್ಲಿ ಇದರ ಮೊತ್ತ ಸರಿಸುಮಾರು 2000 ಕೋಟಿ ರೂಪಾಯಿಗೂ ಅಧಿಕ. ನಿರಂತರವಾಗಿ ಸುಮಾರು 24 ವರ್ಷಗಳು ಸಿರಿಯಾದ ಅಧ್ಯಕ್ಷನಾಗಿದ್ದ ಅಸಾದ್ಗೆ ಬಹಳ ಹಿಂದೆಯೇ ತನ್ನ ಆಡಳಿತದ ಅಳಿವಿನ ಬಗ್ಗೆ ಸುಳಿವು ಸಿಕ್ಕಿದಂತೆ ಕಾಣುತ್ತದೆ. ಹಾಗಾಗಿಯೇ 2018 ಮತ್ತು 2019ರ ಅವಧಿಯಲ್ಲಿ ಟನ್ಗಟ್ಟಲೆ ಬ್ಯಾಂಕ್ ನೋಟುಗಳನ್ನು ವಿಮಾನದಲ್ಲಿ ಹೊತ್ತು ಸಾಗಿಸಿದ್ದ. ಸಿರಿಯನ್ ಸೆಂಟ್ರಲ್ ಬ್ಯಾಂಕ್ನ ವಿಮಾನಗಳು ಮಾಸ್ಕೋದಲ್ಲಿ ಇಳಿದ ಸಮಯದಲ್ಲೇ ಅಧಿಕೃತವಾಗಿ ಸಿರಿಯಾದಲ್ಲಿ ವಿದೇಶಿ ಕರೆನ್ಸಿಗಳಿಗೆ ಭಾರೀ ಕೊರತೆ ಎದುರಾಗಿತ್ತು. $100 ಮುಖಬೆಲೆಯ ನೋಟುಗಳು ಹಾಗೂ 500 ಯೂರೋ ಮುಖಬೆಲೆಯ ನೋಟುಗಳನ್ನು ಒಳಗೊಂಡಿದ್ದ ಸುಮಾರು 2 ಟನ್ ತೂಕದ ಸಿರಿಯಾದ ಸಂಪತ್ತಿನ ಗಂಟು ಮಾಸ್ಕೋದ ಏರ್ಪೋರ್ಟ್ಗೆ ತಲುಪಿತ್ತು. ಅಲ್ಲಿಂದ ಆ ಭಾರೀ ಮೊತ್ತದ ಹಣವನ್ನು ರಷ್ಯಾದ ಬ್ಯಾಂಕ್ಗಳಲ್ಲಿ ಜಮೆಯಾಗಿತ್ತು. ಸರಿಸುಮಾರು ಅದೇ ವೇಳೆಗೆ ಅಸಾದ್ನ ಸಂಬಂಧಿಕರು ರಷ್ಯಾದಲ್ಲಿ ಆಸ್ತಿಪಾಸ್ತಿಗಳ ಖರೀದಿ ಮಾಡುತ್ತಿದ್ದರು ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. 2011ರಿಂದ ದೊಡ್ಡ ಮಟ್ಟದಲ್ಲಿ ಸಿರಿಯಾದಲ್ಲಿ ಅಸಾದ್ನ ಆಡಳಿತದ ವಿರುದ್ಧ ಆಂತರಿಕ ಯುದ್ಧಗಳು ಭುಗಿಲೆದ್ದಿದ್ದವು. ಬಂಡಾಯ ಹೋರಾಟಗಾರರು ಹಾಗೂ ಸಿರಿಯಾ ಸೇನೆಯ ನಡುವೆ ನಡೆದಿರುವ ಸಂಘರ್ಷದಲ್ಲಿ ಇಡೀ ಸಿರಿಯಾದ ಅರ್ಧಕ್ಕರ್ಧ ಜನರು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಅವರಲ್ಲಿ ಬಹುತೇಕರು ಯುದ್ಧದಲ್ಲಿ ತಮ್ಮ ಆಸ್ತಿ ಪಾಸ್ತಿಯನ್ನು ಕಳೆದುಕೊಂಡು ನಿರಾಶ್ರಿತರಾಗಿದ್ದವರು. ಆಂತರಿಕ ಸಂಘರ್ಷವು ಸಿರಿಯಾದ ಸುಮಾರು 5 ಲಕ್ಷ ಜನರನ್ನ ಬಲಿ ಪಡೆದಿದೆ. ರಷ್ಯಾದಲ್ಲಿ ಅಸದ್ ಐಷಾರಾಮಿ ಬದುಕು. ಈಗ ಬಂಡಾಯಗಾರರ ಕೈಯಲ್ಲಿ ಸಿರಿಯಾ. ಸಿರಿಯಾ ಸಂಪತ್ತನ್ನು ಅಸದ್ ಕೊಳ್ಳೆ ಹೊಡೆದಿರುವುದಾಗಿ ವಿರೋಧಿಗಳು ಹಿಂದಿನಿಂದಲೇ ಆರೋಪ ಮಾಡಿದ್ದಾರೆ. ಅಪರಾಧ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಯುದ್ಧಕ್ಕೆ ಹಣಕಾಸು ಸಹಕಾರಿ ಒದಗಿಸಿರುವುದಾಗಿಯೂ ಆರೋಪಗಳಿವೆ. ಈ ನಡುವೆ ರಷ್ಯಾದ ಅಸದ್ ಸುರಕ್ಷಿತ ಸ್ವರ್ಗವಾಗಿ ಮಾಡಿಕೊಂಡಿದ್ದನು. ರಷ್ಯಾ ಕೂಡ ಅಸಾದ್ನ ಆಡಳಿತಕ್ಕೆ ಬಹಳ ಕಾಲದಿಂದಲೂ ಸಹಕಾರ ಕೊಡುತ್ತಲೇ ಬಂದಿದೆ. ಮುಖ್ಯವಾಗಿ ಸಿರಿಯಾದಿಂದ ಫಾಸ್ಫೇಟ್ ರಾಸಾಯನಿಕ ಪೂರೈಕೆ ಜಾಲದಲ್ಲಿ ರಷ್ಯಾದ ಕಂಪನಿಗಳು ತೊಡಗಿಸಿಕೊಳ್ಳುತ್ತಿದ್ದಂತೆ ಉಭಯ ರಾಷ್ಟ್ರಗಳ ಸರ್ಕಾರಗಳ ಸಂಬಂಧವು ಮತ್ತಷ್ಟು ಗಟ್ಟಿಯಾಗಿತ್ತು. ಅದರ ಬೆನ್ನಲ್ಲೇ ಮಾರ್ಚ್ 2018ರಿಂದ ಸೆಪ್ಟೆಂಬರ್ 2019ರವರೆಗೂ 250 ಮಿಲಿಯನ್ ಡಾಲರ್ ಮೌಲ್ಯದ ಕರೆನ್ಸಿ ನೋಟುಗಳು ಮಾಸ್ಕೋಗೆ ತಲುಪಿದ್ದವು. ಆದರೆ ರಷ್ಯಾದ ಬ್ಯಾಂಕ್ಗಳಲ್ಲಿ ಅಷ್ಟು ದೊಡ್ಡ ಮೊತ್ತದ ನಗದು ಜಮೆಯಾಗಿರುವ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲದಿರುವುದು ಅಚ್ಚರಿ ಮೂಡಿಸುವ ಸಂಗತಿಯಾಗಿದೆ. ಅಸಾದ್ ಮತ್ತು ಆತನ ಆಪ್ತ ಸಹಚರರು ಯುದ್ಧ ಪೀಡಿತ ದೇಶದ ಪ್ರಮುಖ ಪ್ರಾಂತ್ಯಗಳಲ್ಲಿ ತಮ್ಮ ನಿಯಂತ್ರಣವನ್ನು ಸಾಧಿಸಿದ್ದರು. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಡ್ರಗ್ ಟ್ರಾಫಿಕಿಂಗ್, ಇಂಧನ ಸ್ಮಗ್ಲಿಂಗ್ ಮಾಡುವ ಮೂಲಕ ಹಣ ಗಳಿಸಿರುವುದಾಗಿ ಅಮೆರಿಕ ಮೂಲದ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ರಷ್ಯಾ ಮತ್ತು ಸಿರಿಯಾ ನಡುವೆ ಬಹಳಷ್ಟು ಸಲ ಮಿಲಿಟರಿ ಹಾಗೂ ಹಣಕಾಸು ವ್ಯವಹಾರಗಳು ನಡೆದಿವೆ. ಗೋಧಿಯಿಂದ ಹಿಡಿದು ಮಿಲಿಟರಿಯ ಖರ್ಚುಗಳವರೆಗೂ ಸಿರಿಯಾ ರಷ್ಯಾದ ಮೇಲೆ ಅವಲಂಬಿಸಿತು. ಆದರೆ ಸಿರಿಯಾದಿಂದಲೇ ಡಾಲರ್ ಹಾಗೂ ಯೂರೋಗಳು ರಷ್ಯಾದ ಬ್ಯಾಂಕ್ಗಳಿಗೆ ಸೇರುತ್ತಿತ್ತು. ಒಟ್ನಲ್ಲಿ ಅಸಾದ್ನ ಕುಟುಂಬಸ್ಥರು ಹಾಗೂ ಆಪ್ತರು ರಷ್ಯಾದಲ್ಲಿ ಐಷಾರಾಮಿ ಪ್ರಾಪರ್ಟಿಗಳನ್ನು ಖರೀದಿಸಿ ಅಗತ್ಯ ಸೌಕರ್ಯಗಳನ್ನು ಮಾಡಿಕೊಂಡು ಅಲ್ಲಿಯೇ ಸಿರಿವಂತಿಕೆಯ ಬದುಕು ಸಾಗಿಸುತ್ತಿದ್ದಾರೆ. ಇತ್ತ ಸಿರಿಯಾದಲ್ಲಿ ಹಯತ್ ತಹಿರ್ ಅಲ್ ಶಾಮ್ ಬಂಡಾಯಗಾರರ ಸಂಘಟನೆಯು ತಮ್ಮದೇ ಆಡಳಿತವನ್ನು ತಂದು ದೇಶವನ್ನು ಮುನ್ನಡೆಸಲು ಸಿದ್ಧತೆಗಳನ್ನು ನಡೆಸುತ್ತಿದೆ.